ಬಹುಮಾನವನ್ನು ಕೊಟ್ಟಿವಿ. ಈ ಸಲ ನಾವು ಸುಮಾರು ಏಳು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅದೇ ಶಾಲೆಗೆ ಹೋಗಿ ಅಲ್ಲಿಯ ಮಕ್ಕಳಿಗೆ ನಾವು ಕ್ವಿಜ್ ಕಾಂಪಿಟೇಷನ್ನ ಏರ್ಪಾಡು ಮಾಡಿ ಅಲ್ಲಿ ಬಹುಮಾನ ಕೊಡ್ತಕ್ಕಂಥ ಒಂದು ವಿಚಾರವನ್ನು ಹಮ್ಮಿಕೊಂಡಿವಿ. ಯಾಕಪ್ಪ ಅಂದರೆ ಪ್ರತಿ ಶಾಲೆಯಿಂದ ನಮ್ಮ ಆಶ್ರಮಕ್ಕೆ ಮಕ್ಕಳು ಬಂದು ಹೋಗೋದನ್ನು ಒಂದು ಏನೋ ಅನಾಹುತ ಆಗಬಾರ್ದು, ಅವರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವೇ ಶರಣರು ಎಲ್ಲರೂ ಕುಡ್ಕೊಂಡ ಒಂದೊಂದು ಶಾಲೆಗೆ ಒಂದು ಐದಾರು ಜನ ಹೋಗಿ ಮಕ್ಕಳಿದ್ದಲ್ಲೇ ಹೋಗಿ ಅವರಿಗೆ ಸ್ಪರ್ಧೆನ ಏರ್ಪಡಿಸಿ ಅಭ್ಯಾಸ ಮಾಡುವ ಮಾಡುವಂಥ ಮನೋವೃತ್ತಿಯನ್ನು ಬೆಳೆಸ್ತಕ್ಕಂಥ ಉದ್ದೇಶ, ಪ್ರತಿಭಾವಂತರನ್ನು ಗುರುತಿಸಿ ಅವರಿಗೆ ಪುರಸ್ಕಾರ ನೀಡತಕ್ಕಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಂಸ್ಥೆಯ ಅಧ್ಯಕ್ಷರಿಗೂ ಎಲ್ಲ ಸಿಬ್ಬಂದಿಯವರಿಗೂ ಧನ್ಯವಾದಗಳನ್ನು ಹೇಳ್ತಾ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಎನ್ನುವಂತೆ ವಿದ್ಯೆಯನ್ನು ನೀವು ಕಲಿತ್ರಪ್ಪ ಅಂದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಸಹಿತ ನೀವು ಬದುಕನ್ನು ಕಟ್ಟಿಕೊಳ್ಳಬಹುದು. ಹಾಗಾಗಿ ನಿಮ್ಮ ಈ ಈ ವಿದ್ಯಾರ್ಜನೆಯ ಸಮಯದಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಅಭ್ಯಾಸ ಮಾಡಿ ಹೆಚ್ಚು ಅಂಕಗಳನ್ನು ಗಳಿಸುವುದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ನೀವು ಬೆಳೆಸಿಕೊಂಡು ನಮ್ಮ ಭವ್ಯ ಭಾರತದ ಒಂದು ಉತ್ತಮ ಪ್ರಜೆ ಆಗಲಿಕ್ಕೆ ಏನೇನು ಬೇಕೋ ಆ ಅವಕಾಶಗಳನ್ನು ಒದಗಿಸಿಕೊಡ್ತಕ್ಕಂಥ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಒಂದು ಪ್ರಯುಕ್ತವಾಗಿ ನಾವು ಕ್ವಿಜ್ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸ್ತಾ ಇದ್ದೇವೆ. ಆ ಕ್ವಿಜ್ ಕಾರ್ಯಕ್ರಮ ನಿಯಮಗಳನ್ನು ಕೆಲವೊಂದು ಸಲಹೆ ಸೂಚನೆಗಳನ್ನಾಗಲಿ ಕೊಡ್ತಾ ಇದ್ದೇವೆ.
ಇಲ್ಲ, ನಮ್ಮ ಮಕ್ಕಳು ಎಷ್ಟು ಚುರುಕಾಗಿದಾರಲ್ಲ. ಆ್ಯಕ್ಚುಲಿ ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸ್ಥಳಾವಕಾಶ ಇದ್ರೆ ನೀವು ಟಿ ವಿಯಲ್ಲಿ ನೋಡ್ತಿರಲ್ಲ, ಹಾಡುಗಳು, ಡ್ಯಾನ್ಸ್ಗಳು ಅಂತೇಳಿ, ಐಡಲ್ಲು ಅವು ಇವು ಅಂತೇಳಿ, ಅದಕ್ಕೆ ಅನುಕೂಲ ಆಗುವಂತೆ ಆ ಸ್ಪರ್ಧೆ ಮಾಡುವಂಥ ಮಕ್ಕಳ ತಂದೆ ತಾಯಿಗಳನ್ನು ಮುಂದಿನ ಕಾರ್ಯಕ್ರಮಕ್ಕೆ ತಂದು ಕೊಡಿಸ್ಬೇಕಂತ ನಂದೊಂದು ವಿನಂತಿ. ಆ ತಂದೆ ತಾಯಿಗಳನ್ನು ಅಲ್ಲಿ ಒಂದು ಆಸೆ, ಅವ್ರಿಗೂ ಒಂದು ಸ್ವಲ್ಪ ಪೀಠೋಪಕರಣ ಅನುಕೂಲ ಮಾಡಿ ಕೊಡಬೇಕು. ಇನ್ನು ಇಲ್ಲಿ.